ಹೆಲೋ ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನೃತ್ಯ, ಡಾನ್ಸ್, ಭರತನಾಟ್ಯ, ಶಿವತಾಂಡವ ಇದೆಲ್ಲ ಒಂದು ಅಮೋಘವಾದಂಥ ಕಲೆ. ಈ ಡಾನ್ಸ್ ಅಂದ ತಕ್ಷಣ ನಮಗೆ ಫಸ್ಟ್ ನೆನಪಾಗೋದು ಶಿವತಾಂಡವನ್ನು ಆಡಿದಂತಹ, ನರ್ತಿಸಿದಂತಹ ಆ ಶಿವ. ಎರಡನೇದು ಭರತನಾಟ್ಯವನ್ನು ಕಂಡಿಡಿದಂತಹ ಭರತಮುನಿ. ಮೂರನೇದು ನಮ್ಮ ಬೇಲೂರು ಹಳೆಬೀಡಿನ ದೊರೆ ಚಕ್ರವರ್ತಿ ವಿಷ್ಣುವರ್ಧನನ ಅತ್ಯಂತ ಪ್ರೀತಿಯ ಮಡದಿ ಶಾಂತಲೆ. ಶಾಂತಲೆಯ ನೃತ್ಯ ಅಮೋಘ ಅಂತೇಳಿ ಆಗಿನ ಕಾಲದಲ್ಲಿ ಇಡೀ ಪ್ರಪಂಚಕ್ಕೆ ಹಬ್ಬಿತ್ತು. ಇಡೀ ನಮ್ಮ ದೇಶದಲ್ಲಿ ಡಾನ್ಸ್ ನೃತ್ಯ ಅಂದ ತಕ್ಷಣವೇ ಶಾಂತಲೆಯನ್ನು ನೆನಪು ಮಾಡ್ಕೊಳ್ತಾ ಇದ್ರು. ಅಷ್ಟು ಸುಂದರವಾಗಿದ್ಲು, ಅಷ್ಟು ಅದು ಅಮೋಘವಾದ ನೃತ್ಯವನ್ನು ಕಲ್ತಿದ್ಲು ಶಾಂತಲೆ. ಹಳೆಬೀಡು ಬೇಲೂರಿನಲ್ಲಿ ಕೆತ್ತಿರುವ ಶಿಲಾಬಾಲಿಕೆಯರೆಲ್ಲರೂ ಸಹ ಶಾಂತಲೆಯ ನೃತ್ಯ ಭಂಗಿ, ಅವಳು ಖುದ್ದು ಸ್ವತಃ ತನ್ನ ಭಂಗಿಯಲ್ಲಿ ನಿಂತು, ಆ ಭಂಗಿಯಲ್ಲಿ ನಿಂತು ಅವಳು ಅದನ್ನು ಕೆತ್ತಲಿಕ್ಕೆ, ಶಿಲಾಬಾಲಿಕೆಯರನ್ನ ಕೆತ್ತಲಿಕ್ಕೆ ಸ್ಫೂರ್ತಿಯಾಗಿದ್ಲು ಅಂತ ಹೇಳಿ ಇವತ್ತಿಗೂ ಪ್ರತೀತಿ ಇದೆ. ಇದನ್ನು ಕೆತ್ತಿದವರು ಜಕಣಾಚಾರಿ. ಜಕಣಾಚಾರಿ ಅಂದರೆ ಅಮೋಘ ಶಿಲ್ಪಿಯವರು. ಆ ಜಕಣಾಚಾರಿಯವರಿಂದ ಈ ದೇವಸ್ಥಾನನ ಕಟ್ಟಿಸಿದ್ದು ಮತ್ತು ಶಾಂತಲೆಯ ನೃತ್ಯ ಭಂಗಿಗಳನ್ನು ಕೆತ್ತಿಸಿದ್ದು. ಅಂದಿನ ಕಾಲದಲ್ಲಿಯೇ ನಾಟ್ಯರಾಣಿ ಅಂತ ಹೇಳಿ ಹೆಸರು ಪಡೆದಂಥ, ಪ್ರಸಿದ್ಧಿಯಾಗಿದ್ದಂತಹ ಅತ್ಯಂತ ಸುಂದರಿ, ಸ್ಫುರದ್ರೂಪಿ ಮತ್ತು ಮಾತೃ ಹೃದಯಿ ಶಾನ್ ಶಾಂತಲೆ ಇದ್ದಾರಲ್ಲ, ನಾಟ್ಯರಾಣಿ ಶಾಂತಲೆ ಮಾತೃ ಹೃದಯಿಯಾಗಿದ್ದರು. ಅಂತಹ ಶಾಂತಲೆಯ ಜನ್ಮಸ್ಥಳ, ಹುಟ್ಟೂರು ನಮ್ಮ ಶಿವಮೊಗ್ಗ. ನಮ್ಮ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿ ಅನ್ನುವ ಊರಲ್ಲಿ ಇವಳ ಜನನ ಆಗತ್ತೆ. ಈಗ ಆ ಸ್ಥಳದಲ್ಲಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಆದರೂ ಅವಳ ಶಾಂತಲೆಯ ನೃತ್ಯ ಭಂಗಿಗಳು ಮತ್ತು ಕಂಬದ ಕೆತ್ತನೆಗಳು, ಶಿಲೆಗಳು, ಶಿಲ್ಪಗಳು ಅತ್ಯಂತ ಅಮೋಘವಾಗಿದೆ. ಈ ನಾಟ್ಯರಾಣಿ ಶಾಂತಲೆಯ ಜನ್ಮಸ್ಥಳವಾದ ಇದು ಬಳ್ಳಿಗಾವಿ, ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿಯಲ್ಲಿರುವ ಈ ಸ್ಥಳದಲ್ಲಿ ಶಾಂತಲೆಯ ಜನ್ಮಸ್ಥಳ ಇದು. ಇಲ್ಲಿ ಹಿಂದೆ ಶಾಂತಲೆಯ ಮನೆ ಇತ್ತು. ಇದು ಶಾಂತಲೆ ನಾಟ್ಯ ಕಲಿದ ಸ್ಥಳ, ಬಾಲ್ಯ ಕಳೆದ ಸ್ಥಳ, ಓಡಾಡಿದ ಸ್ಥಳ, ವಿಷ್ಣುವರ್ಧನ ಮಹಾರಾಜರನ್ನು ವರಿಸಿದ ಸ್ಥಳ. ಈ ಸ್ಥಳದಲ್ಲಿ ಈಗ ದೇವಸ್ಥಾನ ಕಟ್ಟಲಾಗಿದೆ. ಈಗ ಅಲ್ಲ, ಇದು ಸಹ ತುಂಬ ನೂರಾರು ವರ್ಷಗಳ ಹಿಂದೆಯೇ ಕಟ್ಟಿದಂತಹ ದೇವಸ್ಥಾನ ಇದು. ಈ ದೇವಸ್ಥಾನದ ಪ್ರತಿ ಕಂಬ ಸಾಲುಗಳು, ಅದ್ರ ಮೇಲಿನ ಕೆತ್ತನೆಗಳು, ಇದೆಲ್ಲವನ್ನು ನೋಡಿ ನಾನು ಈ ಒಂದು ಸ್ಥಳಕ್ಕೆ ನಾಗಮಂಡಲ ಚಿತ್ರದ ಕಂಬದ ಮ್ಯಾಲಿನ ಗೊಂಬೆಯ ಹಾಡನ್ನು ಹಾಡಬೇಕು ಅಂದ್ಕೊಂಡು ನಾನು ಹಾಡ್ತಾ ಇದ್ದೀನಿ. ನನ್ನ ಈ ಹಾಡನ್ನು ಕೇಳೋಕ್ಕೂ ಮುಂಚೆ, ಶಾಂತಲೆಯ ಜನ್ಮಸ್ಥಳವನ್ನು ನೋಡೋಕ್ಕೂ ಮುಂಚೆ, ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಇಷ್ಟ ಆದಲ್ಲಿ ಶೇರ್ ಮಾಡಿ.
ಕಂಬದ ಮ್ಯಾಲಿನ ಗೊಂಬಿಯೇ ನಂಬಲೇನಾ ನಿನ್ನ ನಗೆಯನ್ನ, ಬಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳೋ ಉತ್ತಾರವ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನ ಮಬ್ಬು ಹರಿಯುವುದೇನಾ, ಹಬ್ಬವಾಗುವುದೇನಾ. ಕಂಬದ ಮ್ಯಾಲಿನ ಗೊಂಬಿಯೇ ನಂಬಲೇನಾ ನಿನ್ನ ನಗೆಯನ್ನ, ಬಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳೋ ಉತ್ತಾರವ. ನೀರೊಲೆಯ ನಿಗೆ ಕೆಂಡ ಸತ್ಯವೇ, ಈ ಅಭ್ಯಂಜನವಿನ್ನೂ ನಿತ್ಯವೇ. ಒಳ್ಳೆ ಗಮಗೊಡುತಿಯಲ್ಲೆ ಸೀಗೆಯೇ, ನಿನ್ನ ವಾಸನೆ ಹರಡಿರಲಿ ಹೀಗೆಯೇ. ನೀರೊಲೆಯ ನಿಗಿ ಕೆಂಡ ಸತ್ಯವೇ, ಈ ಅಭ್ಯಂಜನವಿನ್ನೂ ನಿತ್ಯವೇ. ಒಳ್ಳೆ ಗಮಗೊಡುತಿಯಲ್ಲೆ ಸೀಗೆಯೇ, ನಿನ್ನ ವಾಸನೆ ಹರಡಿರಲಿ ಹೀಗೆಯೇ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನ ಮಬ್ಬು ಹರಿಯುವುದೇನಾ, ಹಬ್ಬವಾಗುವುದೇನಾ. ಕಂಬದ ಮ್ಯಾಲಿನ ಗೊಂಬಿಯೇ ನಂಬಲೇನಾ ನಿನ್ನ ನಗೆಯನ್ನ, ಬಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳೋ ಉತ್ತಾರವ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನ ಮಬ್ಬು ಹರಿಯುವುದೇನಾ, ಹಬ್ಬವಾಗುವುದೇನಾ. ಕಂಬದ ಮ್ಯಾಲಿನ ಗೊಂಬಿಯೇ ನಂಬಲೇನಾ ನಿನ್ನ ನಗೆಯನ್ನ, ಬಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳೋ ಉತ್ತಾರವ. ಅರ್ಪಿಸುವೆ ಹೂ ಹಣ್ಣು ಭಗವಂತ, ನೆಪ್ಪಿಲೆ ಹರಸು ನಗೆ ಇರಲೆಂತ. ಕಪ್ಪುರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಪ್ಪಿಸುವೆ ಹೂ ಹಣ್ಣು ಭಗವಂತ, ನೆಪ್ಪಿಲೆ ಹರಸು ನಗೆ ಇರಲೆಂತ. ಕಪ್ಪುರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನ ಮಬ್ಬು ಹರಿಯುವುದೇನಾ, ಹಬ್ಬವಾಗುವುದೇನಾ ಕಂಬದ ಮ್ಯಾಲಿನ ಗೊಂಬಿಯೇ ನಂಬಲೇನಾ ನಿನ್ನ ನಗೆಯನ್ನ. ಬಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳೋ ಉತ್ತಾರವ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನ ಮಬ್ಬು ಹರಿಯುವುದೇನಾ ಹಬ್ಬವಾಗುವುದೇನಾ ಕಂಬದ ಮ್ಯಾಲಿನ ಗೊಂಬಿಯೇ ನಂಬಲೇನಾ ನಿನ್ನ ನಗೆಯನ್ನ. ಬಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳೋ ಉತ್ತಾರವ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನ ಮಬ್ಬು ಹರಿಯುವುದೇನಾ ಹಬ್ಬವಾಗುವುದೇನಾ ಕಂಬದ ಮ್ಯಾಲಿನ ಗೊಂಬಿಯೇ ನಂಬಲೇನಾ ನಿನ್ನ ನಗೆಯನ್ನ. ಬಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳೋ ಉತ್ತಾರವ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನ ಮಬ್ಬು ಹರಿಯುವುದೇನಾ ಹಬ್ಬವಾಗುವುದೇನಾ ಕಂಬದ ಮ್ಯಾಲಿನ ಗೊಂಬಿಯೇ ನಂಬಲೇನಾ ನಿನ್ನ ನಗಿಯನ್ನ. ಫ್ರೆಂಡ್ಸ್, ನನ್ನ ಹಾಡು ಕೇಳಿದ್ದಕ್ಕೆ ತುಂಬ thanks. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.